ಹಾಯ್ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಸಂಚಿಕೆ ನಾನ್ನೂರ ನಲವತ್ತೈದರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ವೈಷ್ಣವ್ ಲಕ್ಷ್ಮಿಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಕರ್ಕೊಂಡಿರ್ತಾನೆ. ಅದೇ ರೀತಿ ಪ್ರತಿಯೊಂದು ಕೂಡ ಹೇಳ್ತಾ ಇರ್ತಾನೆ. ನೀವು ನಿಮ್ಗೆ ಸಿಕ್ಕಿದ್ದು ತುಂಬಾ ಪುಣ್ಯ ಮಾಡಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ರೀತಿ ನಾನು ಜೀವನದಲ್ಲಿ ಕಳ್ಕೊಂಡಿದ್ದು ತುಂಬಾ ಕಡಿಮೆ, ಪಡ್ಕೊಂಡಿದ್ದು ತುಂಬಾ ಜಾಸ್ತಿ, ಅದರಲ್ಲಿ ನೀವು ಕೂಡ ಅಂತೆಲ್ಲ ಹೇಳ್ತಾ ಇರ್ತಾನೆ. ತುಂಬಾ ಹತ್ರಕ್ಕೆ ಬಂದು ಮಹಾಲಕ್ಷ್ಮಿ ಕಣ್ಮುಚ್ಚಿ ಅಂತ ನಿಧಾನವಾಗಿ ಹೇಳ್ತಾನೆ. ಅದೇ ರೀತಿ ಅವಳು ಕೂಡ ಕಣ್ಮುಚ್ಕೊಂತಾಳೆ. ಕಣ್ಮುಚ್ಕೊಂಡಿದಾದ್ಮೇಲೆ ಆಕಾಶದಲ್ಲಿ ಒಂದು ಪಟಾಕಿ ಸೌಂಡ್ ಬರ್ತಾ ಇರುತ್ತೆ. ಅದರಲ್ಲಿ ಐ ಲವ್ ಯೂ ಅಂತ ಫಸ್ಟ್ ಬರುತ್ತೆ. ಅದಾದ್ಮೇಲೆ ಲಾಸ್ಟಲ್ಲಿ ಐ ಲವ್ ಯೂ ಮಹಾಲಕ್ಷ್ಮಿ ಅಂತ ಬರುತ್ತೆ. ಅದನ್ನ ನೋಡಿದ ತಕ್ಷಣ ತುಂಬಾ ಖುಷಿ ಪಡ್ತಾಳೆ ಕೂಡ ಅವಳು ಕೂಡ ಅಷ್ಟೇ. ವಾವ್, ತುಂಬಾ ಸೂಪರ್ ಆಗಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಮಹಾಲಕ್ಷ್ಮಿ. ಇನ್ನ ಇಬ್ರು ಕೂಡ ನೋಡಿ ತುಂಬಾ ಖುಷಿ ಪಡ್ತಾರೆ. ಅದೇ ರೀತಿ ಅವ್ರ ಮುಖದಲ್ಲಿ ಕೂಡ ತುಂಬಾ ನಗು ಬರುತ್ತೆ. ಅದಾದ್ಮೇಲೆ ಮಹಾಲಕ್ಷ್ಮಿ ವೈಷ್ಣವನ ಕುತ್ಕೊಂಡು ಅಳ್ತಾ ಇರ್ತಾಳೆ. ನಾನು ನಿಮ್ಮನ್ನ ಪಡೆದಿದ್ದು ತುಂಬಾ ಸಂತೋಷ ಆಯ್ತು, ಅದೇ ರೀತಿ ಪುಣ್ಯ ಮಾಡಿದ್ದೀನಿ ಅಂತೆಲ್ಲ ಹೇಳ್ಕೊಂಡು ಅವಳು ತಪ್ಕೊಂಡಿರ್ತಾಳೆ. ಅದೇ ರೀತಿ ಅಳ್ತಾಳೆ ಕೂಡ ವೈಷ್ಣವ್ ನೋಡಿ. ಇದನ್ನೆಲ್ಲ ನೋಡಿದ ತಕ್ಷಣ ಇಲ್ಲಿ ಕಾವೇರಿಗೆ ಮಾತ್ರ ನಿದ್ದೆ ಬಂದಿರೋದಿಲ್ಲ. ಅವ್ರು ಮಾಡೋದನ್ನ ಪ್ರತಿಯೊಂದು ಕೂಡ ಅವಳು ನೋಡ್ತಾ ಇರ್ತಾಳೆ. ಏನ್ ಮಾಡ್ತಿದ್ದಾನೆ ಪುಟ್ಟ, ಬಿಟ್ರೆ ಇವಳಿಂದನೇ ಹೋಗ್ತಾನೆ ಅಂದ್ಬಿಟ್ಟು ಮನ್ಸಲ್ಲಿ ಅಂದ್ಕೊಂತ ಇರ್ತಾಳೆ. ಅದಾದ್ಮೇಲೆ ತಕ್ಷಣ ಅವಳು ಅಲ್ಲಿ ಕೂಡ ಬರ್ತಾಳೆ. ಇಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಯಾರೋ ಮಾಡಿರ್ತಕ್ಕಂಥ ತ್ಯಾಗದ ಪ್ರೀತಿ ಮೇಲೆ ನನ್ನ ಪ್ರೀತಿ ಇರೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಕೀರ್ತಿ ಹೋಗಿದ್ ವಿಷಯ ಅನ್ಸ್ಕೊಂಡ್ರೆ ತುಂಬಾ ಮನ್ಸಿಗೆ ನೋವಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಂದ್ರೆ ನಿಮ್ಮನೇಲಿ ಆಡಿ ಬೆಳೆದಂಥ ಹುಡುಗಿ ತಕ್ಷಣ ಇಲ್ಲ ಅಂತಂದ್ರೆ ಎಷ್ಟು ಮನ್ಸಿಗೆ ನೋವಾಗುತ್ತಲ್ವ, ಅದೇ ರೀತಿ ಅವರ ಸಾವಿಗೊಂದು ನ್ಯಾಯ ಒದಗಿಸ್ಬೇಕಲ್ಲ ಅಂತೆಲ್ಲ ಲಕ್ಷ್ಮಿ ವೈಷ್ಣವ್ಗೆ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಕಾವೇರಿ ಬಂದ ತಕ್ಷಣ ಬರ್ತಾಳೆ. ಬಂದ ತಕ್ಷಣ, ಹೇ ಲಕ್ಷ್ಮಿ, ನಿಂಗೆ ಎಷ್ಟು ಸಲ ಹೇಳೋದು ಅವಳ ವಿಷಯ ಬಿಟ್ಟಾಕು ಅಂತ? ನಮ್ಮ ಪುಟ್ಟ ಅಷ್ಟು ನಿನ್ನ ಪ್ರೀತಿಯಿಂದ ನೋಡ್ಕೊಂತಿದ್ದಾನೆ, ಆದ್ರೂ ಕೂಡ ನೀನು ಆ ಕೀರ್ತಿ ಬಗ್ಗೆ ಯೋಚನೆ ಮಾಡ್ತಿದ್ದಿಲ್ಲ, ಪಕ್ಕದ ಬೆಳೆ ವಿಷಯ ನಿಂಗೆ ಯಾಕೆ ಅಂತೆಲ್ಲ ಜೋರಾಗಿ ಕೆನ್ನೆಗೋದೆ ನೋಡಿತಾಳೆ. ಅದಾದ್ಮೇಲೆ ಲಕ್ಷ್ಮಿ ಕೂಡ ಮತ್ತೆ ವೈಷ್ಣವ್ ಹೇಳ್ತಾನೆ, ಏನ್ರಿ ಹೀಗೆ ಹೇಳ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದು ಲಕ್ಷ್ಮಿ, ಈ ವಿಷಯನ ಇಲ್ಲಿಗೆ ಬಿಡೋದು ಒಳ್ಳೇದು ಅಂತ ವೈಷ್ಣವ್ ಕೂಡ ಹೇಳ್ತಾನೆ. ಆಗ ಲಕ್ಷ್ಮಿಗೆ, ರೀ ನೀವು ಈ ರೀತಿ ಹೇಳ್ತಿದ್ದೀರಾ ಅಂತೆಲ್ಲ ಅವಳು ಕೂಡ ವೈಷ್ಣವನ ಕೇಳ್ತಾನೆ. ಅದಕ್ಕೆ ವೈಷ್ಣವ್ ಹೇಳ್ತಾನೆ, ಹೌದು ಮಹಾಲಕ್ಷ್ಮಿ, ಈ ವಿಷಯನ ಇಲ್ಲಿಗೆ ಬಿಡೋದು ತುಂಬಾ ಒಳ್ಳೇದು, ಯಾಕಂದ್ರೆ ನಿನ್ನ ಆರೋಗ್ಯ ದೃಷ್ಟಿಯಿಂದ ಈ ರೀತಿ ವಿಷಯನ ಇಲ್ಲೇ ಬಿಟ್ರೆ ಒಳ್ಳೇದು ಅಂತೆಲ್ಲ ವೈಷ್ಣವ್ ಕೂಡ ಹೇಳ್ತಾನೆ. ಅದೇ ರೀತಿ ಕಾವೇರಿ ಕೂಡ ಹೇಳ್ತಾಳೆ, ಹೌದು ಮಹಾಲಕ್ಷ್ಮಿ, ನನಗೆ ಗೊತ್ತು ನಿನಗೆ ಕೀರ್ತಿ ಮೇಲೆ ಎಷ್ಟು ಕಾಳಜಿ ಇದೆ ಅಂತ, ಬಟ್ ಆದ್ರೂ ನನಗೆ ನಿಮ್ಮಿಬ್ಬರು ನೆಮ್ಮದಿ ಮುಖ್ಯ ಅಂತೆಲ್ಲ ಹೇಳಿ ಅಲ್ಲಿಂದ ಹೇಳಿ ಹೊರಟೋಗ್ತಾಳೆ. ಕಾವೇರಿ ಮನೆಗೆ ಬಂದ ತಕ್ಷಣ ಇಲ್ಲಿ ಬಾನುಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ ತಕ್ಷಣ ಅವಳು ರಿಸೀವ್ ಮಾಡ್ತಾಳೆ. ಹಾ ಕಾವೇರಿ ಹೇಳು, ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದೆ ಅಂದ್ರೆ ಏನೋ ಇಂಪಾರ್ಟೆಂಟ್ ವಿಷಯ ಇರ್ಬೋದು ಅಂತೆಲ್ಲ ಬಾನು ಹೇಳ್ತಾಳೆ. ಅದಾದ್ಮೇಲೆ ಕಾವೇರಿ ಹೇಳ್ತಾಳೆ, ನಾನೀಗ ಹನಿಮೂನ್ ಟಿಕೆಟನ್ನು ಕೊಟ್ಟಿದ್ದೀನಿ, ಇನ್ನೇಂದ್ರು ನಿನ್ ಕೆಲಸ ಬಾಕಿ ಇರೋದು ಅಂತೆಲ್ಲ ಕಾವೇರಿ ಹೇಳ್ತಾಳೆ. ನೀನ್ ಕೆಲಸ ನಂಗೆ ಹೇಳಿದ್ಮೇಲೆ ಆ ಕೆಲಸ ಆಗುತ್ತೆ ಅಂತ ಪಕ್ಕ ಅನ್ಕೋ ಅಂತ ಹೇಳಿ ಅಲ್ಲಿಂದ ಕಟ್ ಮಾಡಿ ಮಲಗ್ತಾಳೆ.
ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ರು ಕೂಡ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದಾದ್ಮೇಲೆ ಲಕ್ಷ್ಮಿ ಹೇಳ್ತಾಳೆ, ಕೀರ್ತಿ ಮರೋದು ತುಂಬಾ ಕಷ್ಟ ಆಗುತ್ತೆ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅದಕ್ಕೆ ವೈಷ್ಣವ್ ಹೇಳ್ತಾನೆ, ಹಾಗಿದ್ರೆ ಜೀವನ ಮಾಡೋದು ಕೂಡ ತುಂಬಾ ಕಷ್ಟ ಆಗುತ್ತೆ ಲಕ್ಷ್ಮಿ ಅವರೇ, ನೀವೇ ಹೇಳಿದ್ರಲ್ಲ ಇದೆಲ್ಲ ಮರೆತ್ಬಿಟ್ಟು ನಾವು ಹೊಸ ಜೀವನ ಕಟ್ಕೋಬೇಕು ಅಂತೆಲ್ಲ, ನೀವು ಹೇಳಿದ್ರೆ ಈಗ ಮತ್ತೆ ಅದೇ ರೀತಿ ಹೇಳ್ತಾ ಇದ್ದೀರಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಇಲ್ಲಿ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಆದ್ರೂ ಕೂಡ ಆದ್ರೂ ಕೂಡ ಕೀರ್ತಿಯವರ ಸಾವು ಎಷ್ಟು ಮೋಸ ಅಲ್ವಾ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಪ್ಲೀಸ್ ಸ್ವಲ್ಪ ನನ್ನ ಒಂಟಿಯಾಗಿ ಬಿಟ್ಟು ಎದ್ದೋಗಿ ರೂಮಲ್ಲಿ ಮಲ್ಕೊಂಡು ರೆಸ್ಟ್ ಮಾಡ್ಕೊಳ್ಳಿ ಅಂತೆಲ್ಲ ವೈಷ್ಣವ್ ಹೇಳ್ತಾನೆ. ಅಲ್ಲಿಂದ ಲಕ್ಷ್ಮಿ ಕೂಡ ಎದ್ದು ರೂಮ್ಗೆ ಬರ್ತಾಳೆ. ಬಂದ ತಕ್ಷಣ ಅವಳಿಗೆ ನಿದ್ದೆ ಕೂಡ ಬರೋದಿಲ್ಲ. ಯಾಕಂದ್ರೆ ವೈಷ್ಣವ್ ಹೇಳಿದಂಥ ಮಾತು ನೆನೆಸ್ಕೊಂಡು ಮತ್ತೆ ನೆನ್ಸ್ಕೊಂತ ಇರ್ತಾಳೆ. ಈ ವಿಷಯ ಇಲ್ಲೇ ಬಿಟ್ಬಿಡಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ಆ ವಿಷಯ ನೆನೆಸ್ಕೊಂಡು ಮತ್ತೆ ಅವಳು ಮನಸ್ಸಲ್ಲಿ ನೆನ್ಸ್ ಆ ವ್ಯಕ್ತಿ ಕೊಟ್ಟಿರೋಂಥ ವಸ್ತು ಏನಿರ್ಬೋದು ಅದನ್ನ ನೋಡ್ಬೇಕಲ್ಲ ಅಂತ ಮನ್ಸಿಗೆ ಬರುತ್ತೆ. ಅದಾದ್ಮೇಲೆ ಆ ವಸ್ತು ಮೇಲೆ ಕಣ್ಣು ಕೂಡ ಬೀಳುತ್ತೆ. ಏನಿದು ಅಂತೆಲ್ಲ ಆ ಗಂಟನ್ನ ಬಿಚ್ತಾ ಇರ್ತಾಳೆ. ಅದಾದ್ಮೇಲೆ ಬಿಚ್ಚಿದ ತಕ್ಷಣ ಅಲ್ಲಿ ಆ ಒಂದು ಕ್ಯಾಮ್ರಾ ಕಾಣುತ್ತೆ. ಏನಿದು ಕ್ಯಾಮ್ರಾ ಇದೆ, ಇದನ್ನ ಯಾಕೆ ಕೊಟ್ಟೋದ್ರು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಅದಾದ್ಮೇಲೆ ಆ ಕ್ಯಾಮ್ರಾ ಕೂಡ ಬಿಚ್ಚಿ ಓಪನ್ ಮಾಡ್ತಾಳೆ. ಓಪನ್ ಮಾಡಿದ ತಕ್ಷಣ ಅದು ಸ್ವಿಚ್ ಆಫ್ ಆಗಿರುತ್ತೆ. ಅದನ್ನ ಆನ್ ಮಾಡಿ ಕೂಡ ನೋಡ್ತಾಳೆ. ಅದು ಕ್ಯಾಮ್ರಾದಲ್ಲಿ ಒಂದು ವಿಡಿಯೋ ಕೂಡ ಇರುತ್ತೆ, ಅದನ್ನ ಪ್ಲೇ ಮಾಡಿ ನೋಡ್ತಾಳೆ. ನೋಡಿದ ತಕ್ಷಣ ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ಏನಪ್ಪಾ ಅಂದ್ರೆ ಅಲ್ಲಿ ಕೀರ್ತಿ ಮತ್ತೆ ಕಾವೇರಿ ಇಬ್ಬರ ನಡುವೆ ಆಗಿರ್ತಕ್ಕಂಥ ಜಗಳ ಮತ್ತೆ ಮಾತಿನ ವಿಡಿಯೋ ಪ್ರತಿಯೊಂದು ಕೂಡ ಅವಳಿಗೆ ನೋಡ್ತಾ ಇರ್ತಾಳೆ. ಅದೇ ರೀತಿ ಅವಳಿಗೆ ತುಂಬಾ ಶಾಕ್ ಕೂಡ ಆಗುತ್ತೆ. ಏನಿದು ಈ ವಿಡಿಯೋ ಇದಂಗೆ ಸಿಕ್ತು ಅಂತೆಲ್ಲ ಮನಸ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ ವಿಡಿಯೋನ. ಇದಿಷ್ಟು ಈ ಸಂಚಿಕೆ ನೋಡಿ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.